ಮಲ್ಲಿಕಾರ್ಜುನ ಅವರ, ತಾವು ಹರೇ ಕೃಷ್ಣ ಇದರಲ್ಲಿ ಸಿಕ್ಕಾಪಟ್ಟೆ ಜರ್ನಿ ಮಾಡಿದ್ರ.
ಹ್ಮ್ ಹೌದು. ಹಾ
ಜರ್ನಿ ಅನ್ನೋಕ್ಕಿಂತ ಜನ ತಿಳ್ಕೊಂಡಿರ್ತಾರೆ ತಿರ್ಗಾಡ್ತಾ ಹೋಗ್ಬಿಟ್ಟ ಅಂತ.
ಹ್ಮ್
ನೀವು ತಿರ್ಗಾಡ್ತಾ ಹೋದ್ರ ಅಥವಾ ಏನಾದ್ರೂ ಅಲ್ಲಿ ಸಂಪಾದನೆ ಮಾಡಿದ್ರ?
ಏನ ಹಂಗೆ ನಾ ಏನ್ ಅಷ್ಟೊಂದು ಭಾಳ ಆಳವಾಗಿ ತಿರ್ಗಾಡಿಲ್ಲ ಅಲ್ಲಿ.
ಹ್ಮ್
ಹೋಗೇನಿ ನಾ ಎಲ್ಲಾನು ಅಲ್ಲಿದ್ದು ಏನೇನ ಹೆಂಗ ತಗೊಂಡನಿ ಅದ್ರ ಜ್ಞಾನ. ಜ್ಞಾನ ಹೆಂಗಂದ್ರ ಏನೋ ಒಂದು ಹತಾಶೆ ಜೀವನದಾಗ ಹೋಗುವಾಗ ಅವ್ರನ್ನ ಆ ಕೃಷ್ಣ ಕೃಷ್ಣ ಪ್ರಜ್ಞಾ ಸಂಘಕ್ಕೆ ಅಪ್ರೋಚ್ ಆದಾಗ ಅವ್ರು ನನಗೊಂದು ಸಂದೇಶ ಕೊಟ್ರು. ಜೀವನ Adhyatma ಅಂದ್ರೆ ಏನಂತ. Adhyatma ಅನ್ನೋದೊಂದು ಇದು ಸಂಸ್ಕೃತ ಪದ ಇದು. ಆದಿ ಪ್ಲಸ್ ಆತ್ಮ.
ಆದಿ ಪ್ಲಸ್ ಆತ್ಮ.
ಹ್ಮ್.
ಪ್ರಕಾಶ್ ಅವ್ರ ಗೊತ್ತೇನ್ರಿ ನಿಮ್ಗೆ? ನಾವು Adhyatma
ಆದಿ
ಆದಿ ಆದಿ ಪ್ಲಸ್
ಅಷ್ಟ ಅಂದ್ಬಿಡ್ತೀವಿ.
ಆತ್ಮ, Adhyatma ಅಂದ್ರ ಆತ್ಮ ಮತ್ತು ಪರಮಾತ್ಮನ ನಡುವಿನ ಸಂಬಂಧ ಹೆಂಗ್ ಬಳಸ್ಕೋಬೇಕು ನಾವು ಅನ್ನೋದು ಅದು ಕಲಿಸ್ಕೊಡ್ತೈತಿ.
ಆದಿ ಪ್ಲಸ್ ಆತ್ಮ. ಹ್ಮ್ ಹ್ಮ್ ಹ್ಮ್
ಅದ ಹೆಂಗ್ ಕಲಿಸ್ ಈಗಿನ ಕಲಿಯುಗದಾಗ ಅಷ್ಟೆಲ್ಲ ಈಜಿ ಇಲ್ಲ ಅದು ಕಲಿಯೋದು. ಹಂಗ ಮೊದಲೆಲ್ಲ ಆ, ಶಾಂತ ಪ್ರಶಾಂತವಾದ ವಾತಾವರಣ ಇತ್ತು. ಹೆಂಗಂದ್ರೆ ಜನಸಂಖ್ಯೆ ಕಡಿಮೆ ಇತ್ತು.
ಹ್ಮ್
ಈಗ ಈ ಯುಗದಾಗ ಅಷ್ಟೊಂದಿಲ್ಲ. ಈಗೆಲ್ಲ ಆಧುನಿಕತೆ ಜಾಸ್ತಿ ಆದಂಗ ಆದಂಗ ಆದಂಗೆಲ್ಲ ಡಿಸ್ಟರ್ಬೆನ್ಸ್ ಜಾಸ್ತಿ ಐತಿ. ಅವಾಗ ಏನ್ ಇದ್ದಿದ್ದಿಲ್ಲ, ಫ್ಯಾಕ್ಟ್ರಿಗಳು ಸಹ ಇಂಥವೆಲ್ಲ ಸೌಂಡ್, ಸೈಕಲ್ ಮೋಟರ್ ಸೌಂಡ್, ಆವಾಜ್ ಗಿವಾಜ್ ಏನೂ ಇರ್ತಿದ್ದಿಲ್ಲ.
ಹ್ಮ್
ಒಂದ್ ಕಡೆ ಎಲ್ಲೋ ಕೂತ್ರಂದ್ರೆ ಶಾಂತವಾಗಿ ಧ್ಯಾನದ ಮಗ್ನ ಆದ್ರಿಂದ ಅವ್ರಿಗೆ ಅದ ಅನುಭವ ಸಿಗ್ತಿತ್ತು ಅವ್ರಿಗೆ. ಅದು ಭಕ್ತಿ.
ಅಂದ್ರ
ಅಲ್ಲ, ನಾವು ಒಂದು ಪ್ರಶ್ನೆ ಐತಿ, ನಿಮಗೆ ಬರ್ದಿರ್ಬೇಕು ಪ್ರಶ್ನೆ.
ಹ್ಮ್. ಆ ಈಗ ಆದಿ ಪ್ಲಸ್ ಇದನ್ನ ಹೇಳ್ತಾರೆ ಆತ್ಮ ಅಂತ.
ಹಾ, ಆದಿ ಹೊಣೆ ಅಂದ್ರೆ ಪರಮಾತ್ಮ ಅವ.
ಆದಿ ಅಂದ್ರ ಒಂದು ಮೀನಿಂಗ್ ಅಂದ್ರ ಕೊನೆ.
ಹ್ಮ್
ಆದಿ ಮತ್ತು ಆತ್ಮ ಅಂದ್ರೆ ಪರಮಾತ್ಮ ಮತ್ತು ಆತ್ಮ ಇವುಗಳ ಸಂಬಂಧ ಏನ?
ನನಗೊಂದು ಪ್ರಶ್ನೆ ಹುಟ್ಟುತ್ತದೆ.
ಹಾ
ಅವ್ರ ಆದಿ ಬಗ್ಗೆ ನಾನು ಸ್ವಲ್ಪ ಈಗ ಸೈಡ್ ಬರ್ತೀನಿ.
ಹಾ ಹೇಳ್ರಿ.
ನೀವು ಬಟ್ಟೆ ನೋಡಿದ್ರೆ ಹೆಂಗ್ ಮಾಡರ್ನ್ ಆಗಿರ್ತೀರಾ, ಸ್ವಾಮಿಗಳು ಕಾವ್ಯ ಆಧಾರ ಹಾಕೊಂಡು ಹೆಂಗ್ ಇರ್ತಾರ, ಅಥವಾ ಬೇರೆ ಯಾರೇ ಧರ್ಮ ಗುರುಗಳಿರ್ಲಿ ಅವ್ರು ಹೇಳೋದು ನೀವು ಹೇಳ್ತಿರಲ್ರಿ.
ಹಾ ಹಾ ಹ್ಮ್ ಹ್ಮ್ ಅಂದ್ರ ಅದಕ್ಕೇನು ಬಟ್ಟೆ ಹಾಕೋಬೇಕತ್ತೇನಿಲ್ಲ. ನಾವು ಸಂಸಾರಿ, ನನಗೊಂದು ಧ್ಯಾನ ಐತೆ ಅದ್ರ ಬಗ್ಗೆ ತಿಳ್ಕೊಂಡಣ್ಯ.
ಹ್ಮ್ ಹಾ ಹಾ
ಅದು ಅಟ್ಟ ಹಂಬಲಿತ್ತು ನನಗೆ.
ಅದ್ರ ಧ್ಯಾನ ಯಾರು ಬೇಕಾದ್ರ
ಯಾರು ಬೇಕಾದವ್ರು ಅಟ್ಟ ತಗೋಬೇಕು. ಅದಕ್ಕೆ ತೃಸೆ ಮತ್ತು ಬ- ಅಂತಾರ ಅದಕ್ಕೆ.
ಓಕೆ.
ತೃಸೆ ಮತ್ತು ಬಯಕೆ ಇತ್ತಂದ್ರ ಅದ ತಾನಾಗಿ ಸೆಳಿತೈತಿ ಮಾರ್ಗ.
ಆದ್ರೆ ಈ ಧ್ಯಾನ, ಈ ಮೋಹ, ಈ ಸೆಳೆತ, ಈ ಮಾಯೆ ಅನ್ನೋದಂತಾರಲ್ಲ, ಅದನ್ನ ಹೆಂಗ್ ನಾವು?
ಮಾಯಿ ಮೋಹ ಅಂದ್ರ ಇವ್ ಹೆಂಗಂದ್ರ ಅಲಿಷಡ್ವರ್ಗಳು ಅದಾವ. ಕಾಮ, ಕ್ರೋಧ, ಮದ, ಮತ್ಸರ ಇವೆಲ್ಲ ಮನುಷ್ಯನಲ್ಲಿ ಇರ್ತಾವ.
ಹ್ಮ್
ಇವು. ಇವು ಮನುಷ್ಯನ ರಕ್ತ ಗುಣದಾಗ ಇರ್ತಾವ. ಅದನ್ನ ನಾವೆಲ್ಲ ಕಂಟ್ರೋಲ್ ಹೆಂಗ್ ಮಾಡ್ಕೋಬೇಕಂದ್ರ ನಮ್ಮಲ್ಲೇ ಐತ ಆ ಶಕ್ತಿ, ನಮ್ಮೊಳಗ ಐತಿ.
ಹ್ಮ್ ನಿಮ್ಗೆ ಆಗತ್ತ ಹಂಗೆಲ್ಲ ಕಂಟ್ರೋಲ್?
ಇದು ಈಗಿನ ಜನರೇಷನ್ ಈಗ ಹೆಂಗ ಹುಡುಗರ ಅದೇ ಅದನ್ನೇ ಅದನ್ನು ಒಂದು ಕ್ವಶನ್ ಕೇಳಕ್ ಮಾಡಿದೆ.
ನಾವು ನಾವು ಹೆಂಗ್ ಹುಡುಗರು ನಾವು ಅದನ್ನ.
ಹಾ ಹಾ
ಈಗ ನೀವು ಆಗಲೇ ಅಂದ್ರೆ ಮೊದ್ಲ ಹಳಿ ಕಾಲದಾಗ ಫ್ಯಾಕ್ಟ್ರಿ ಇರ್ಲಿಲ್ಲ, ಸೌಂಡ್ ಇರ್ಲಿಲ್ಲ ಏನು. ಬಟ್ ಈಗಿನ ಕಾಲದಾಗ ಹಂಗ ಮಾಡ್ಬೋದಾ?
ಹ್ಮ್ ಮಾಡ್ಬೋದು. ಯಾಕೆ ಮಾಡಕ್ ಆಗುದಿಲ್ಲ?
ಹ್ಮ್
ಮಾಡ್ಬೋದು. ಅಂದ್ರ ಸ್ವಲ್ಪ ಕಠಿಣ ಆಕೈತಿ.
ಹ್ಮ್
ಪ್ರಶಾಂತತೆ ಇಲ್ಲ ನಮ್ಮ ವಾತಾವರಣದಾಗ. ಅವಾಗ ಇತ್ತಂಗ ಇತ್ತಂದ್ರೆ ಯಾಕ ಅವ್ರು ಎಲ್ಲಿಯೋ ಗುಡ್ಡ ಗಾಡ ಅಲ್ಲಿ ಪರ್ವತಗಳಿಗೆ ಹೋಗಿ ಒಂದು ಜಾಗದಾಗ ಕೂತ್ ಬಿಡ್ತಾರೆ, ಶಾಂತತೆಯಿಂದ ಧ್ಯಾನದಾಗ ಮಗ್ನ ಆಗ್ತಾರೆ.
ಹ್ಮ್ ಹ್ಮ್
ಮತ್ತ ಫಸ್ಟ್ ಆಫ್ ಆಲ್ ನೀವ್ ಏನ್ ತಿಳ್ಕೊಬೇಕಂದ್ರ ಆದಿ ಆತ್ಮ ಅಂದ್ರೆ ಏನ್ ಗೊತ್ತಾಗ್ಬೇಕು ನೀವು.
ಹ್ಮ್ ಅದ ಹೇಳ್ರಿ, ಅದೇ ಆತ್ಮ.
ಆದಿ ಅಂದ್ರೆ ಪರಮಾತ್ಮ, ಆತ್ಮ ಅಂದ್ರೆ ನಾವು ಆತ್ಮ ನಾವ್ ಹೆಂಗಾಗ್ತೀವಿ, ಪರಮಾತ್ಮ ಹಂಗ ಆಕಾನು.
ಹ್ಮ್ ಹ್ಮ್ ಹೆಂಗ?
ಆತ್ಮ ಅಂದ್ರ ಇದೊಂದು ಶರೀರ ನಮಗ, ಇದ್ರೊಳಗೊಂದು ಚೇತನಾತ್ಮ ಐತಿ, ಒಂದು ಜೀವಾತ್ಮ ಐತಿ.
ಹ್ಮ್ ಹ್ಮ್
ಹೆಂಗೈತಿ ಅಂದ್ರ ಇದಕ್ಕೊಂದು ಸ್ಪರ್ಶ, ಎಲ್ಲೋ ನೀವು ಒಂದು ಹಿಚಕ್ರಿ ಹಿಂಗ್ ಚೂಟ್ರಿ, ಅದಕ್ಕೊಂದು ಜ್ಞಾನ ಸಿಗ್ತದೆ, ಸ್ಪರ್ಶ ಜ್ಞಾನ ಐತಿ ಅದಕ್ಕೆ.
ಹ್ಮ್ ಹೌದು.
ಅದಕ್ಕೆ ಈ ಶರೀರದೊಳಗೊಂದು ಜೀವ ಆತ್ಮ ಐತಿ ಅಂತಂದ್ರೆ ನಮ್ಮ ಶರೀರ ಹಿಂಗೆ ಚಟುವಟಿಕೆ ನಡೆಸೈತಿ, ಆಕ್ಟಿವ್ ಆಗೈತಿ, ಕೆಲಸ ಮಾಡ್ತೈತಿ, ಕೈ ಮಾಡ್ತೈತಿ, ನೋಡ್ತೈತಿ, ಎಲ್ಲ ಮಾಡ್ತೈತಿ.
ಹ್ಮ್
ಈ ಭೌತಿಕ ವಸ್ತುಗಳು ಮಾಯೆಯಿಂದ ಸ್ವಲ್ಪ ಸರ್ಕೋತ್ ಬರೋದು, ದೂರ ಆಕೋತ ದೂರ ಆಕೋತ.
ಯಾವ ಥರ
ಹೆಂಗಂದ್ರ ರೀ, ಈಗ ಹಂಗ ನೋಡ್ರಿ ನೀವು ವಿಚಾರ ಮಾಡ್ರಿ, ಯಾರು ನಮ್ಮವ್ರು ನಮಗೊಂದು ಕ್ಷಣ ವಿಚಾರ ಮಾಡಿ ಅಂದ್ರೆ, ಈಗ ನಾಳೆ ಸಾಧ್ಯ ನನ್ನ ವಸ್ತುಗಳೆಲ್ಲ ಬೆನ್ನತ್ತಿ ಬರ್ತಾವ, ನನ್ ಗೋರ್ಯಾಗ.
ನಿಮ್ಗೊಂದು ಐಡೆಂಟಿಫೈ ಮಾಡಕ್ಕೆ ಈ ಬಾಡಿಗೆ ಒಂದು ಹೆಸರು, ನನಗೊಂದು ಹೆಸರು, ಅವ್ರ ಬಾಡಿಗೆ ಒಂದು ಹೆಸರು ಅಷ್ಟೇ ಗುರುತಿಸ್ಲಾಕ.
ಹಾ ಇಷ್ಟ ನಾವು ಇಟ್ಕೊಂಡಿದೀವಿ ಎಲ್ಲ ಅದು ಒಂದ. ಇಡೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಒಂದ ಆತ್ಮ ಸೇಮ್.
ಹೌದು
ಅವು ಜೀವ ಐತಿ, ಅವು ಉಸಿರಾಡ್ತಾವು, ನಾವು ಉಸಿರಾಡ್ತೇವೆ.
ಹೌದು.
There is no difference between eighty four lakhs ಆತ್ಮ, ಎಲ್ಲಾನು ಒಂದ, ಆದ್ರ ರೂಪ ಬೇರೆ ಬೇರೆ ಐತಿ ನಮ್ಗೆ.
ಹ್ಮ್ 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 ಹೌದು.
ಅದಕ್ಕ ನಾವೇನ್ ಮಾಡ್ಬೇಕಾದಿತ್ತಂದ್ರೆ ಈಗ ಆ ಈ ಮಾಯೆಗೆ ಒಳಪಡಬಾರ್ದು. ಮಾಯೆಗಳು ಅಂದ್ರೆ ಎಲ್ಲಾನು ಬಂದು ಇವು ನಮ್ಮ ಭೌತಿಕ ವಸ್ತುಗಳು ಬಂತು, ಕಾರ್ ಬಂತು, ಗಾಡಿ ಬಂತು, ಅರಿವು ಬಂತು, ಶೋಕಿ ಬಂತು, ಪ್ರತಿಷ್ಠೆ ಬಂತು, ನಮ್ಮ ಪ್ರೆಸ್ಟೀಜ್ ಅಂತಾರಲ್ಲ, ನಾ ಹಂಗಿರ್ಬೇಕು, ಅಂತ ಕಾರ್ ತಗೋಬೇಕು, ಪೈಪೋಟಿನೂ ಒಂದ್ ಇದ್ರಾಗ ಬತ್ತು.
ಹ್ಮ್ ಮತ್ತೆ ಬದುಕಾಗತ್ತೀವಿ ಭೂಮಿ ಮೇಲೆ ಅಂದ್ರೆ ಬೇಕಲ್ರಿ
ಬದುಕಾಕ ಏನ್ ಬೇಕ್ರಿ?
ಬದುಕಾಕ
ನಾಯಿ, ನರಿ, ಹಂದಿ, ಪಕ್ಷಿ, ಪಶು ಪ್ರಾಣಿಗಳು ಬದುಕ್ಯಾವ,
ರೀ. ಅವ್ ಪ್ರಾಣಿಗಳ್ರಿ, ನಾವು ಮನುಷ್ಯರ್ರಿ.
ಪ್ರಾಣಿಗಳ್ರಿ.
ಎಲ್ಲ ಒಂದ ರೀ. ಆತ್ಮಗಳು ಅಂದ್ರೆ ಎಲ್ಲ ಒಂದ, ಅಂದ್ರೆ ರೂಪ ಬೇರೆ ಬೇರೆ ಐತಿ ಇಷ್ಟ. ಅವಕ್ ಬುದ್ಧಿ ಇಲ್ಲ, ನಮ್ಗ್ ಬುದ್ಧಿ ಐತಿ, ಅಷ್ಟ ಡಿಫ್ರೆನ್ಸ್.
ಆ ಬುದ್ಧಿ ಇದ್ದಿದ್ದಕ್ಕ ಮತ್ತೆ ಅವನ್ನೆಲ್ಲ ತಗೊಳ್ಳೋದು.
ಆ ಬುದ್ಧಿ ಇದ್ದಕ್ಕೆ ತಗೊಂಡ್ರೆ ಮತ್ತೆ ಅದ್ರ ಬೆನ್ನ ಐತಿ, ನೀವು Adhyatma ಮಾಡೋರು ಯಾವಾಗ,
ಹ್ಮ್
ಈಗ ಹೆಂಗ ಈಗ ಮಲ್ಲೇಶ್ವರ ಹೆಂಗ ಐತಂದ್ರ, ಯಾವ ಕಡೆ ರೊಕ್ಕ ಐತಲ್ಲ ಅದನ್ನ ಹಂಗ ಯುಟಿಲೈಸ್ ಮಾಡ್ಕೊ, ಯಾವ ಕಡೆ ರೊಕ್ಕ ಇಲ್ಲ ಯುಟಿಲೈಸ್ ಮಾಡ್ಕೊ.
ಆತ್ಮ ಪರಮಾತ್ಮ ತಿಳ್ಕೊಳ್ಳೋರು. ಹಾ
ನೀವ್ ಹೇಳೋದು ಹೆಂಗ ಈಗ ಅರ್ಥ ಅದಕ್ಕೆ?
ನಾ ಹೇಳೋದು ಹೆಂಗಂದ್ರಿ, ಹೌದ್ ಆತ.
ಈಗ ನೀವ್ ಹೇಳೋದು ಆತ್ಮ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವಿಗಳಿಗೆ ಜೀವ ಐತೆ ಅಂತ ಹೇಳ್ತೀರಿ, ಆತ್ಮ ಅಂತ ಹೇಳ್ತೀರಿ.
ಈಗೆಲ್ಲ ನೀವು ಆಯ್ತು, ಓಕೆ.
ಬಟ್ ಈಗ ಬುದ್ಧಿ ಜೀವಿ ಐತಿ, ಅದನ್ನ ಹೆಂಗ್ ಯುಟಿಲೈಸ್ ಮಾಡ್ಕೋಬೇಕು ನಾವು?
ಈಗ ನೀವು ಹಾ ಈಗ ನೀವು ಹೇಳ್ರಿ ಅಟ್ರಾಕ್ಷನ್ ಮಾಯೆ, ಮಾಯೆ ಭೌತಿಕ ವಸ್ತುಗಳು.
ಹ್ಮ್ ಹೌದು.
ಮತ್ ಇವೇನ್ ನಾಳೆ ನಾವು ಸತ್ಯ ಅಂದ್ರೆ ನನ್ನ ಬೆನ್ನಕ್ಕೆ ಬರುದಿಲ್ಲ, ಇವ ಯಾವ ಬರುದಿಲ್ಲ, ನಮ್ಮ ಹೊಲ ಬರುದಿಲ್ಲ, ನಮ್ಮ ಮನೆ ಬರುದಿಲ್ಲ, ನಮ್ಮ ಮನ್ಯಾನವ್ರ ಬರುದಿಲ್ಲ, ನಮ್ಮ ಹ್ಯಾಂಡ್ರ ನಮ್ಮ ಹ್ಯಾಂಡ್ರ ಮಕ್ಕಳನ್ನ ಬರುದಿಲ್ಲ, ನನ್ನ ಆತ್ಮದ ಜೋಡಿ ಬೆನ್ನೈತಿ.
ಯಾವ ಈ ನಿಮ್ ಬಾಡಿನೇ ಬರೋದು, ನಮ್ ಬಾಡಿ ಬರೋದು ಅಲ್ಲ, ನಮ್ ಬಾಡಿ ಬರೋದಿಲ್ಲ. ನಮ್ಮ ಪ್ರೀತಿ ಸಾರಿ ಬಾಡಿ ಇಟ್ಕೊಂಡು ಕೂಡ್ತಾರ ಇಲ್ಲ.
ಆ ಅದನ್ನ ಅದಕ್ಕೆ ಯಾಕೆ ನೀವು ಬೆನ್ನತ್ತೀರಿ, ಐತತ್ತೀರಿ, ಅದಕ್ಕೆ ಯಾಕೆ ಮಾಡ್ ಮಾಡ್ರಿ, ಬೆನ್ನ ಅನ್ನಂಗಿಲ್ಲ.
ಮಾಡ್ತಾರೆ ಸತ್ಯ ಸತ್ಯ.
ಅದೊಂದು ಸತ್ಸಂಗಕ್ಕೆ ಉಪಯೋಗ ಮಾಡ್ರಿ, ಒಂದ್ ಒಳ್ಳೇದಕ್ಕೆ ಉಪಯೋಗ ಮಾಡ್ರಿ.
ಹೌದು.
ಎಲ್ಲೋ ಒಬ್ರು ಏನೋ ಒಬ್ರು ಸಾಧು ಸಂತರು ಇರ್ತಾರೋ, ಸತ್ಪುರುಷ ಇರ್ತಾರೋ ಅಂತಾರ ಸೇವೆಗೆ ಯೂಸ್ ಮಾಡ್ರಿ. ನಿಮ್ಮಿಂದ ನಾಲ್ಕೈದು ಜನ ಆ ಕಲಿಬೇಕಾದ Adhyatma ಅಂದ್ರೆ ಏನಾದ್ರ ಬಗ್ಗೆ ಏನಾದ್ರು ತಿಳ್ಕೊಬೇಕ, ಅಂತದಕ್ಕೆ ನೀವು ಉಪಯೋಗ ಮಾಡ್ರಿ. ಮಾಯೆಗೆ ಬೆನ್ನ ಹತ್ತಿ ಇಂಥವೆಲ್ಲ ಹಾಳು. ಮಾಯೆ ಅಂದ್ರೆ ಇವನ ಹೇಳಿದ್ರೆ ಎಲ್ಲಾನು ಬಂದಿವು.
ಒಂದೇನಾರ ಕತ್ತಿ ಮುಖಾಂತರ
ಕತಿ ಮುಖಾಂತರ ಹೇಳ್ಬೇಕಂದ್ರ ಸೌಂದರ್ಯನೂ ಒಂದು ಮಾಯನ ರೀ.
ಹೆಂಗ್ರಿ?
ಸೌಂದರ್ಯ ಈಗ ಒಬ್ರೊಬ್ಬರು ಒಂದು ಹುಡುಗಿ ನೋಡಿ ಅಟ್ರಾಕ್ಷನ್ ಆಕಾರು,
ಕಣ್ಣಿನ
ಹ್ಮ್
ಈಗ
ಅದರಿಂದ ಅವ್ರ ಅವ್ರ ಇದನ್ನ ಕಳ್ಕೊತಾರ, ಅವ್ರ ವ್ಯಕ್ತಿತ್ವನ ಹಾಳು ಮಾಡ್ಕೋತಾರ. ಅದ್ರ ಸಲುವಾಗಿ
ಈಗ ಇನ್ನು ಇನ್ನು ಇದ್ರೊಳಗ್
ಕಳ್ಕೊಳ್ತಾರ ಒಂದ್ ಕತಿ ಕತಿ
ಯಾವ ತರ ಅಂದ್ರೆ ಹೇಳ್ತ
ನೋಡ್ಬೇಕಂದ್ರ ಈಗ ನೋಡ್ರಿ, ಜಮ್ಮು ಜಮ್ಮು ಕಾಶ್ಮೀರಲ್ಲಿ ಹಿಮ ನೋಡ್ರಂಗಿಲ್ಲ.
ಹಾ
ಹ್ಮ್ ಏ ಬಾರಿ
ನಮ್ಮೆಲ್ಲಾ ಸೈಡ್ ಮಂದಿ ಉತ್ತರ ಕರ್ನಾಟಕ ಹಿಮ ನೋಡು, ಆಹಾ ಎಷ್ಟು ಚಂದ ಐತಿ. ಆದ್ರ ಅಲ್ಲೇ ಒಂದ್ ನಾಲ್ಕು ದಿವಸ ಇದ್ದೀವಿ ಅಂದ್ರ ಆ ಚಳಿ ಅನುಭವ ನೋಡಿ
ಗುಲ್ಮಾರ್ಗ ಹೋದ್ರ.
ಹಾ ಅದು ಒಂದು ಪ್ರಕೃತಿ ಅಂದ್ರೆ ಸೃಷ್ಟಿ ಅದ, ಆ ಸೃಷ್ಟಿನ ಆಸ್ವಾದಿಸಿದಂಗ ಆಕೈತಿ ನಮ್ಗೆ.
ನೋಡಿ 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 ಇದೇನ್ ನೋಡೋದಪ್ಪ ಅನಿಸ್ಬಿಡ್ತೈತಿ.
ಈಗ ಈ ಸೌಂದರ್ಯನು ಇದು ಒಂದು ಮಾಯನೇ ನಮಗ.
ಹೌದು.
ಈ ಸೌಂದರ್ಯದ ಬೆನ್ನೈತಿ ಎಷ್ಟೋ ರಾಜ ರಾಜಮನೆತನಗಳು ಹಾಳಾಗ್ಯಾವ.
ಹ್ಮ್
ಈಗ
ಈಗಿನ ಜನಾಂಗದಾಗ ಯುವಕರನ್ನ ಹಾಳಾಗತ್ತಾರ ಅದ್ ಬೆನ್ನೈತಿ.
ಹ್ಮ್ ಹೌದು.
ಹೆಂಗಂದ್ರೆ ಒಂದು ಒಂದು ದೃಷ್ಟಾಂತ ಹೇಳ್ಬೇಕಂದ್ರೆ ದೃಷ್ಟಾಂತ ಇದಕ್ಕ ಒಬ್ಬ ರಾಜ ಇರ್ತಾನ್ರಿ, ಒಬ್ಬ ದೊಡ್ಡ ರಾಜ ಅವ, ಇಡೀ ಆ ಕ್ಷೇತ್ರಕ್ಕೆ ದೊಡ್ಡ ಮಹಾರಾಜ ಅವ.
ಹಾ ಹೇಳಿ. ಹ್ಮ್
ಹಿಂಗ ಹಾದಿ ಬೀದಿ ಒಳಗೆ ಹೋಗಿರ್ತಾನ, ಒಂದು ಸವಾರಿ ಮಾಡ್ಕೊಂಡೆಲ್ಲ, ಹಿಂದ ಸೈನ್ಯ ಇರ್ತೈತಿ, ಎಲ್ಲ ಇರ್ತೈತಿ, ಇದ್ರೊಳಗೆ ಹೋಗ್ತಿರ್ತಾನ.
ಹ್ಮ್
ಹೋಗುವಾಗ ಒಬ್ಬ ಅತಿ ಸುಂದರ ಆ ಇದ್ರೊಳಗ ಆ ರಾಜ ಆಸ್ಥಾನದ ಆ ಕ್ಷೇತ್ರದಾಗ ನೋಡಿರಂಗಿಲ್ಲ ನಾವು, ಅಂತ ಸೌಂದರ್ಯವತಿ ಒಬ್ಬಾಕಿ ನಿಂತಿರ್ತಾಳೆ ಗಿಡದ ಬಡ್ಯಾಗ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಮ್ಯಾಗ ಇವ್ನ ಮನಸ್ಸಾಕೈತಿ.
ಹ್ಮ್
ಮನಸ್ಸಾದ ಕೂಡಲೇ ಏನ್ ಮಾಡ್ತಾನೆ ಇವ, ರಾಜಾರ್ಲೆ ಮತ್ತ ಕೇಳ್ರೆ ಯಾರು ಇಲ್ಲ ಅನ್ನಕ್ ಬರೋದಿಲ್ಲ.
ಹ್ಮ್
ಇವ ಅಕ್ಕಿ ಹೋಗಿ ಕೇಳ್ತಾನ, ನನಗ ನಿನ್ನ ಮ್ಯಾಲ ಮನಸ್ಸಾಗೈತಿ, ನೀ ನನಗ್ ಬೇಕು ಒಟ್ಟ, ಅಂದ್ರ ನೀನ್ ನನಗೆ ಇಷ್ಟ ಆಗಿದೆ, ನೀ ನನ್ನ ಕಡೆ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಕಿ ಬರ್ತೇನ್ರಿ ಮಹಾರಾಜ್ರೆ, ಒಂದ್ ಎರಡು ದಿನ ಟೈಮ್ ಕೊಡ್ರಿ ಅಂತಾಳೆ.
ಹ್ಮ್
ಎಂಟು ದಿನ ಹಾ ಎಂಟು ದಿನ ಅದು ತಗೋ ಅಂತಾನೆ. ಎಲ್ಲಿ ಎಲ್ಲಿ ಬರ್ಬೇಕು ನಾ? ಎಲ್ಲಿ ಬರ್ಬ್ಯಾಡ್ರಿ, ಇಲ್ಲೇ ಈಗೇನು ಆಲದ ಗಿಡದ ಬಡಿ ನಿಂತಲ್ಲೇ ಇಲ್ಲೇ ಇದ್ದ ಜಾಗಕ್ಕೆ ಬರ್ರಿ ಅಂತಾಳೆ ಆಕಿ.
ಹ್ಮ್
ಇವ ಎಂಟು ದಿನ ಆತ್ ಹೋಗ್ತಾಳ್ರಿ. ಆಕಿನೂ ಮನಿಗೆ ಹೋಗ್ತಾಳ, ವಿಚಾರ ಮಾಡ್ತಾಳ. ಶಾ ಭಾಳ ಬುದ್ಧಿವಂತ ಇರ್ತಾಳೆ, ಗೊತ್ತಾಗಿರ್ತೈತಲ್ಲ ರಾಜಾನ ಮನಸ್ಥಿತಿ ಹೆಂಗೈತಿ ಅನ್ನೋದು ಆಕಿ ತಿಳಿದಿರ್ತೈತಿ.
ಹ್ಮ್ ಸುಂದರ ಇದ್ರು. ಹ್ಮ್
ಸೌಂದರ್ಯಕ್ಕೆ ಮಾರು ಹೋಗಿರ್ತಾನ್ರಿ ಅವ.
Adhyatma ಜೀವಿ ಅದು.
ಹ್ಮ್
ಅವ ಬೇರೆ ಏನು ಬೇಕಾಗಿಲ್ಲ, ದೊಡ್ಡ ಆಸ್ತಿ ಐತಿ ಎಲ್ಲ ಐತಿ, ಅವ್ನ್ ಸೌಂದರ್ಯ ಬೇಕಾಯ್ತಿ ಆಕಿದ.
ಹ್ಮ್ ಅವ ರಾಜ.
ಅವ್ನ್ ಸಮಯ ಅವ ಸೌಂದರ್ಯ ನಷ್ಟ ಅವ. ಅದಕ್ಕೆ ಆಕೇನ್ ಪ್ಲಾನ್ ಮಾಡ್ತಾಳು, ಹೋಗಿ ಕೆಲವೊಂದು ಆಯುರ್ವೇದಿಕ ವನಸ್ಪತಿ ಔಷಧಗಳನ್ನ ಗುಡ್ಡಗಾಡದಾಗ ತಂದ ತಯಾರು ಮಾಡ್ಕೊಂಡ್ ಅರದ ರೆಡಿ ಮಾಡ್ಕೋತಾಳ ಅವನ್ನೆಲ್ಲ.
ಹ್ಮ್
ರೆಡಿ ಮಾಡ್ಕೊಂಡ ಕುಡಿಯಾಕ ಹತ್ತಾಳ. ದಿನ ಒಂದಿಟ್ಟು ಒಂದೊಂದು ಒಂದೊಂದು ಗಡಿಗೆ ಒಂದೊಂದು ಗಡಿಗೆ ಕುಡಿಯಾಕ ಹತ್ತಾಳು.
ಹ್ಮ್
ಅದು ಎಲ್ಲಾನು ವಮನ ವಿರೇಚನ ಐತಿ ಆಯುರ್ವೇದದಾಗ ಅಂತಾರೆ.
ಆ, ಸುಂದರ ಆಗಾಕ ಮತ್ತ ಏನು
ಏ ಸುಂದರ ಆಗಾಕಲ್ರಿ, ಎಲ್ಲಾನು ಅದ ಇದ್ರ ಮುಖಾಂತರ ಹೋಗತ್ರಿ ಹೊರ.
ಈ ಆಯುರ್ವೇದ.
ಹಾ, ಔಷಧ ತಗೊಂಡ ಸಂಡಾಸ್ ಮುಖಾಂತರ ಹೋಗಿಬಿಡ್ತೈತಿ.
ಹ್ಮ್
ಒಂದ್ ಯಾ ಹಿಂಗ ಮೂರ್ ನಾಲ್ಕೈದ್ ದಿನ ಮಾಡೋಟ್ರಿಗೆ ಒಂದ್ ಎರಡು ಬ್ಯಾರಲ್ ಕಲೆಕ್ಷನ್ ಆಕೈತ್ರಿ. ಕಲೆಕ್ಷನ್ ಮಾಡಿ ಇಟ್ಟಿರ್ತಾಳ ಆಕಿ ಅದನ್ನೆಲ್ಲ.
ಅಂದ್ರ ತಾನೇ ಕುಡಿಯೋದು, ಟಾಯ್ಲೆಟ್ ಮುಖಾಂತರ ಹೋಗೋದು.
ಹಾ, ಕಲೆಕ್ಷನ್ ಮಾಡಿ ಇಟ್ಬಿಡುದು ಅದನ್ನ ಹೊರಗೆ.
ಹಾ,
ಹಿಂಗ ಆತು, ಆರೇಳು ದಿನ ಆತ್ರಿ, ಎಲ್ಲಾನು ಅಗ್ದಿ ಇದನ್ನಾಗಿರ್ತೈತಿ. ಎಂಟನೇ ದಿನಕ್ಕೆ ಹೋಗ್ಬೇಕಲ್ಲ, ರಾಜಾಗ ಮಾತು ಕೊಟ್ಟಿರ್ತಾಳು.
ಹೌದು.
ಆ ಜಾಗಕ್ಕೆ ಅವ್ ಎರಡು ಬ್ಯಾರಲ್ ತಗೊಂಡ್ ಹೋಗಿ ನಿಂತು ಬಿಡ್ತಾಳೆ ಹಾಲಗಿಡದ ಬಡ್ಯಾಗ.
ಹ್ಮ್
ನಿಂತ್ರಪ್ಲೆ ರಾಜ ಹುಡ್ಕ್ಯಾಡ್ಕೋತ ಬರ್ತಾನ. ಅದ ಟೈಮ್ ಕೇಳಿರ್ತಾಳು, ನೋಡ್ತಾನು, ಎಲ್ಲಿಯೂ ಆ ಸುಂದರಿ ಮುಖಾನ ಕಾಣಲಿಲ್ಲ ಅವ.
ಹ್ಮ್ ಹ್ಮ್
ಎಲ್ಲಿಯೂ ಕಾಣವಳಕಿ ಒಟ್ಟು ಭಾಳ ಇದನ್ನ ಆಗಿರ್ತೈತಿ ಅವ, ಸಿಟ್ಟು ಬಂದ್ಬಿಡ್ತೈತಿ.
ಹ್ಮ್
ಎಲ್ಲಿದಾಳ್ರಿ, ಏನು ಸಿಗೋಲ್ಲ, ಎಲ್ಲ ಸೈನಿಕರು ಕೇಳ್ತಾನ, ಇಲ್ಲ ಇಲ್ಲ ಇಂತ ಕರಿತಾಳ, ಆಕೆನ ಇರ್ತಾಳ, ನಿಂತಿರ್ತಾಳ ಆಕೆ.
ಹ್ಮ್
ಮಹಾರಾಜ್ ಇಲ್ಲೇ ಅದನ್ನ ಬರ್ರಿ ಅಂತ. ಹೇ ನೀ ಯಾರತ್ತಾನ ಇಂತ ಯಾರನ್ನ ಕಾರಣ ಏನಂದ್ರೆ ಈಕಿ ಶರೀರ ಎಲ್ಲಾನು ಸಣ್ಣ ಇದ್ರಲ್ಲಿ ಆಗಿ ಡೀಸೆಂಟ್ರಿ ಹೆತ್ತಿ ಆ ಎರಡು ಬ್ಯಾರಲ್ ಕಲೆಕ್ಷನ್ ಐತಿ, ಅಗದಿ ಬಡು ತುಗುಲಟ್ಟ ಕಾಣ್ತಿರ್ತೈತಿ,
ಹ್ಮ್ ಹ್ಮ್ ಹ್ಮ್
ಹಳಿ ಹಳಿ ಮುದುಕ್ಯಾರ
ಒಳಗಿನ ಎಲ್ಲೂ ಎಲ್ಲ ಕಾಣ್ತಿರ್ತಾವ.
ಓಕೆ.
ಅಗದಿ ಹಾಕಿದ ಸಾಯು ಟೈಮ್ನಾಗ ಹೆಂಗಿರ್ತೈತಿ ಶರೀರ ರೀ, ವಯಸ್ಸಾಗಿ ಆ ಹಂಗಾಗಿರ್ತಾಳ ಆಕಿ.
ಹಂಗ.
ಆದಾಗ ರಾಜ ಯಾರು ನಿಂತಾನ, ನೀವೇನ್ ನೋಡಿ ಹೋಗಿರ್ಲ ಈಗ ಅಂತ ದಿವಸದಿಂದ ಆ ಸುಂದರಿ ನಾನು ಗಾಬಾಗ್ಬಿಡ್ತಿ ಒಂದು ಕ್ಷಣ, ಒಂದು ಕ್ಷಣ ಒಟ್ಟು ಮನುಷ್ಯನಾಗ ಅತಿ ಕೋಪ ಬಂದ್ಬಿಡ್ತೈತಿ ಅವ.
ಹ್ಮ್
ಹಾ, ಹಿಂಗ್ಯಾಂಗ ಆಗಾಕ ಸಾಧ್ಯನೇ ಇಲ್ಲದಂತ ನಾವು, ಸಾಧ್ಯ ಐತಿರ್ಲ ಅಂತ ಆಕೆ.
ಹ್ಮ್
ಹೆಂಗ ನಾ ನನ್ನ ಸೌಂದರ್ಯ ಎಲ್ಲಿ ಹೋಗ್ತೀನಿ ನಾ ಸೌಂದರ್ಯ ಅಂತ ಕೇಳ್ತಾನ.
ಹ್ಮ್
ಕೇಳಿದ ಕೂಡಲೇ ಯಾಕೇನ್ ಹೇಳ್ತಾರ್ರಿ, ಆ ನಾನು ಎರಡು ಸೌಂದರ್ಯ ಬ್ಯಾರಲ್ಲಿ ಅಂತ ಕಲೆಕ್ಷನ್ ಮಾಡಿದ, ಆ ಎರಡು ಬ್ಯಾರಲ್ದಾಗ ಆ ಎರಡು
ತೋರಿಸ್ತಾರ, ಕಲೆಕ್ಟ್ ಮಾಡಿದ್ರು
ಇದೇನ್ರಿ ಅಂದ್ರೆ ಈಗ ನೋಡೋ ಸೌಂದರ್ಯ ಒಂದು
ಬ್ಯಾರಲ್ದಾಗ ಐತ್ ನೋಡ್ರಿ ಅಂತ ಆಕೆ.
ಸೌಂದರ್ಯನ
ಹೆಣ್ಣಿನ ಸೌಂದರ್ಯ ಐತಲ್ಲ ಸರ್.
ಹಾ, ಅಂದ್ರ ಈ ಒಂದು ಶರೀರ ಅಂದ್ರ ಹೊಲಸು ತುಂಬಿದ ಇದರ ದೇಹದಿಂದ ಶರೀರ ಸೌಂದರ್ಯ ಕಾಣತೈತಿ.
ದೇಹ
ಒಳಗೆಲ್ಲ ಹೊಲಸ ಐತ್ರಿ.
ಮನಸ್ಸನ್ನು ಹೋಗಿ ಹೊಲಸ,
ನಮ್ ಮನಸ್ಸು ಹೊಲಸ, ನಾವ್ ತಿನ್ನೋದು ಹೊಲಸೈತಿ.
ಶರೀರ ಹೊಲಸ,
ಈಗ ನಮ್ ಶರೀರದಾಗ ಅದು ಕೂತ್ ಕೆಟ್ಟ ಕೆಟ್ಟ ಹೊಲಸು ಇರ್ತೈತಿ.
ಓಕೆ.
ಅದನ್ನ ದಿನ ಮುಂಜಾನೆ ತ್ರಾಸ ತಗೊಂಡ್ ಕುಲ್ಲ ಮಾಡ್ಬೇಕು ನಾವು.
ಹ್ಮ್ ಹ್ಮ್ ಈಗ ರಾಜ ಬ್ಯಾಲೆನ್ಸ್ ಇರ್ಬೇಕು.
ಹಂಗಾಗಿ ಒಮ್ಮೆ ಕುಲ್ಲ ಮಾಡಿ ತೋರ್ಸ್ಯಾಳ. ಎಲ್ಲಾ ಹೊಲಸು ತುಂಬಿದ ಪದಾರ್ಥಗಳಿಂದ ಕೂಡಿದ ಶರೀರವೇ ಇಷ್ಟು ಸೌಂದರ್ಯ ಕಾಣತೈತಿ ಅಂತ ಹೇಳಿ ತೋರಿಸ್ತಾಳ.
ಹ್ಮ್
ಅವಾಗ ಮನವರಿಕೆ ಆಕೈತ್ರಿ ಅವಾಗ.
ಓಕೆ.
ಸೌಂದರ್ಯ ಅಂದ್ರೆ ಏನೂ ಅಲ್ಲ, ನಮ್ಮ ಶರೀರ ಒಂದು ಹೊಲಸು ಪದಾರ್ಥ.
ಹ್ಮ್
ಕೆಟ್ಟ ಹೊಲಸ್ರಿ, ಒಳಗ್ ಹೊಲಸು ತುಂಬಿದ ಇದರಿಂದ
ಹ್ಮ್ ಹ್ಮ್ ಏನು ಒಗದ್ ಹಾಕಿದ್ರು ಹೊಲಸಾಗೆ ಬರೋದು ಅದು.
ಹೊಲಸ.
ಹಾ ಹೊಲಸಾಗೇ ಬರುದು ಅದು ಲಾಸ್ಟಿಗೆ.
ಯಾಕಂದ್ರೆ ಈಗ ನಾಲಿ,
ಅದಕ್ಕ ಹಂಗಾಗಿ ಸೌಂದರ್ಯಕ್ಕೆ ನಾವು ಅದೊಂದು ಮಾಯನ, ಅದಕ್ಕೆ ಹಂಗ ಮಾರು ಹೋಗ್ಬಾರ್ದು ನಾವು.
ಯಾಕಂದ್ರ ನಾವು ಏನ ತಿಂದ್ರೆ ಇದು ರುಚಿ ಅನ್ನೋದು ಒಂದ್ ಏನೈತಲ್ಲ, ಏನೋ ಬಜಿ ತಿನ್ನಬೇಕು ಅನ್ಸುತ್ತೆ.
ಇಲ್ಲಿ ಅಷ್ಟೇ ಇರೋದು.
ಆ ಏನ್ ಬಜಿ ಇವತ್ತು ಭಾರಿ ಮಾಡ್ಯಾರ, ಏ ಚಟ ಆಗೈತಿ ತಿನ್ನೋಣ ಅಂತೀವಿ. ಆದ್ರ ಅದು ಇಲ್ಲಿ ಮಠ ನಾಲ್ಗಿ ಮಠ ಹೋದ್ಮೇಲೆ ಬಜಿ ಅಷ್ಟೇ,
ಅಷ್ಟೇ.
ಅದಕ್ಕೆ ಒಂದ
ಒಳಗ್ ಹೋದ್ಮೇಲೆ ಏನು ಅದಕ್ಕೆ ಗೊತ್ತಿರಂಗಿಲ್ಲ ಶರೀರಕ್ಕೆ.
ಒಂದ್ ಗಾದೆ ಮತ್ತು ಐತಿರ್ಲೆ, ಅತಿ ಆದರೆ ಅಮೃತೋ ವಿಷ.
ಹ್ಮ್ ಹೌದು.
ಯಾವ್ದನಾಗ್ಲಿ ಅತಿ ಆದ್ರ, ನಾವ್ ಯಾವ್ದ ಮಾಯೆ ಬೆನ್ನ ಹತ್ತಿ ಮೋದ ಬೆನ್ನ ಹತ್ತಿ ಅತಿ ಆದ್ರ ಅದು ವಿಷಾನ ಆಗಿಬಿಡ್ತೈತೆ ನಮ್ಗೆ.
ಹ್ಮ್
ಅದಕ್ಕ
ಆದ್ರೂ ನೀವು Adhyatma ಬಗ್ಗೆ ಹೋಗಿ ನಿಮ್ಮ ಪರ್ಯಟನ ಬಗ್ಗೆ ಇನ್ನೂ ಮುಂದುವರಿಸ್ತೀವಿ ನಾವು. ಮತ್ತೆ ಇನ್ನು ಮತ್ತೊಂದು ಇನ್ನು ಇನ್ನೊಂದು ಚರ್ಚೆ ಒಳಗೆ ನಾವು ಬರೋಣ.
ನೋಡು ಏನ ಆ ಭಗವಂತನ ಕೃಪೆ, ಇನ್ನಷ್ಟು ಬಹಳ ಆಸೆ ಐತಿ ತಿಳ್ಕೊಬೇಕು ಮಾಡ್ಬೇಕಂತೇಳಿ ಇನ್ನು ಇಲ್ಲಿ
ತಿಳ್ಕೊಳ್ಳೋದಂದ್ರೂ ಇದೇ ಇರುತ್ತೆ, ಬಟ್ ಈ ಇಂಥ ವಿಷಯ ಹೇಳಿದ್ರಲ್ಲ, ಇನ್ನೂ ನಮ್ಗೆ ಇಂಥ ವಿಷಯಗಳನ್ನು ಕೊಡ್ತಾ ಹೋಗ್ರಿ ಅಂತ.
ಏ ತಿಳಿಸ್ತಾರೆ ಒಳ್ಳೆ ಸದಾ ನಿಮ್ಮ ಆಶೀರ್ವಾದ ನಮ್ಮ
ನಮಸ್ಕಾರ.
ನಮಸ್ಕಾರ.
ಮ್ಯಾಲ ಹಿಂಗಿರ್ಲಿ.